ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ CLASS tenth ಗಣಿತ ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ಅಭ್ಯಾಸ ಮಾಡೋಣ. CLASS tenth ಗಣಿತ ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಎರಡು ಒಂದನೇ ಲೆಕ್ಕ. ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಲೆಕ್ಕ ಬಿಡಿಸೋಣ. Root five equal to A by B. A ಮತ್ತು ಬಿ ಪೂರ್ಣಾಂಕಗಳಾಗಿರೋದ್ರಿಂದ ರೂಟ್ ಫೈವ್ ಓರೆ ಗುಣಾಕಾರ root five B equal to A. ಎರಡೂ ಕಡೆ ವರ್ಗ ಮಾಡಲಾಗಿ root five B bracket square into A square. Root ಮತ್ತು ಸ್ಕ್ವೇರ್ ಹೋಗಿ ಓನ್ಲಿ ಫೈವ್ ಉಳಿತೈತಿ. Five B square equal to A square. ಅದರಿಂದ ಇಲ್ಲಿ ಒಂದು ಎ ಸ್ಕ್ವೇರನ್ನು ಐದರಿಂದ ಭಾಗಿಸುತ್ತದೆ. ಅದರಿಂದ ಏನು ಐದರಿಂದ ಭಾಗಿಸುತ್ತದೆ. ಅದರಿಂದ A equal to five C. ಇದು ಇಕ್ವೇಷನ್ ಒನ್ ಮಾಡೋಣ. A equal to five C, C ಒಂದು ಪೂರ್ಣಾಂಕ. ಮೊದಲನೇ equation five B square equal to A square. Five B square A ಇದ್ದಲ್ಲಿ ನೋಡ್ರಿ ಟೂ ಸಿ ಸ್ಕ್ವೇರ್. ಈ ಲೆಕ್ಕ ಇಲ್ಲಿ ಕಂಟಿನ್ಯೂ ಮಾಡೋಣ. Five B square five C bracket square means twenty five C square. Five B square twenty five C square divide by five. ಇದೊಂದಲೇ ಐದು ಐದಲೇ. So B square equal to five C square. So ಇಲ್ಲಿ ಬಿ ಸ್ಕ್ವೇರನ್ನು ಐದರಿಂದ ಭಾಗಿಸುತ್ತದೆ. ಹಾಗೆ ಬಿನೂ ಕೂಡ ಐದರಿಂದ ಭಾಗಿಸುತ್ತದೆ. ಆದ್ದರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಸಂಖ್ಯೆ ಆಗಿದೆ. CLASS TEN ಗಣಿತ ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಎರಡು ಎರಡನೇ ಲೆಕ್ಕ. Three plus two root five ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. Three plus two root five equal to p by q. Q is not equal to zero ಎಂದು ತಿಳ್ಕೊಂಡ. Root five equal to p by q, ಈ ಮೂರನ್ನು ಈ ಕಡೆ ತೊಗೊಂಡ್ರೆ ಮೈನಸ್ ಮೂರಾಯಿತು. ಇಲ್ಲಿ ಲಸ ಕ್ಯೂ ಆಗ್ತದೆ. ಟೂ ರೂಟ್ ಫೈವ್ ಲಸ ಕ್ಯೂ ಆಯಿತು. ಕ್ಯೂ ಒಂದಲೇ ಒಂದು ಕ್ಯೂಲೆ p minus three q. Two root five minus p minus three q divide by q ಆಯಿತು. So root five equal to p minus three q, two ಈ ಕಡೆ ಬರ್ತೈತಿ, two q. P minus three q divide by q ಇದು ಭಾಗಲಬ್ಧ ಸಂಖ್ಯೆ ಐತೆ. ಆದ್ದರಿಂದ ಆದ್ದರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ತ್ರೀ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಮುಂದಿನ ಲೆಕ್ಕ ನೋಡೋಣ. CLASS TEN ಗಣಿತ ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ಅವಿಭಾಜ್ಯ ಸಂಖ್ಯೆ ಒಂದು ಪಾಯಿಂಟ್ ಎರಡು ಮೂರನೇ ಲೆಕ್ಕ ಒನ್ ಬೈ ರೂಟ್ ಟು. ಇಲ್ಲಿ ಒನ್ ಬೈ ರೂಟ್ ಟೂನು ರ್ಯಾಷನಲೈಸ್ ಮಾಡೋಣ. Root two by root two, one into root two, root two root two ಆಗಿ ಓನ್ಲಿ ಟೂ ಉಳೀತು. So therefore two two root two divide by two equal to p by q. Q is not equal to zero ತಗೊಳ್ಳೋಣ. So root two divide by p divide by two q. ಆದ್ದರಿಂದ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ಒನ್ ಬೈ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. CLASS TENTH ಗಣಿತ ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದು ಅಭ್ಯಾಸ ಒಂದು ಪಾಯಿಂಟ್ ಎರಡು ಮೂರನೇ ಲೆಕ್ಕ. ಈ ಕೆಳಗಿನ ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. Seven root five. So therefore seven root five equal to P by Q. Q is not equal to zero ಅಂತ ತಿಳಿಯೋಣ. Root five equal to P by seven Q, ಇದು ಈ ಕಡೆ ಬರ್ತೈತಿ. ಸೊ ಆದ್ದರಿಂದ ಸೆವೆನ್ ಬೈ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆದ್ರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಆದ್ದರಿಂದ ಸೆವೆನ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ಥರ ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಹೆಚ್ಚಿನ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಈ ವಿಡಿಯೋವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಗ್ರೂಪ್ನಲ್ಲಿ ಶೇರ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.